ನಮಸ್ಕಾರ ರೀ ಫ್ಯಾಮಿಲಿಗೆ. ಮತ್ತೊಂದು ಹೊಸ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಹೊಸ ವಿಡಿಯೋ ನೋಡ್ರಿ. ನೋಡಿದ್ರಿಲ್ರಿ ರೋಡ್? ನಮ್ಮ ಕಡೆ ರೋಡ್ ಹಿಂಗಿರ್ತದ. ಒಂದ್ ಕೋಟಿ ರೂಪಾಯಿ ಕಾರ್ ತಂದ್ರು ನಾವ್ ಇದ ರೋಡ್ನಾಗ ಅಡ್ಡಾಡ್ಬೇಕು. ಎಲ್ಲಿ ಸಿಕ್ಕಲ್ಲೇ ತೆಗ್ಗ ದಿನ್ನಿ ರೊಜ್ಜ, ಮಳೆಗಾಲದಾಗಂತೂ ಮುಗೀತ. ಇದೇನ್ ಕಮಾನ್ ನೋಡ್ರಲ್ರಿ, ಇದ ಚಂದ್ರಗಿ ಕಮಾನ್ ರೀ ಇದ. ಇದು ಬಾಗಲಕೋಟೆ ಬೆಳಗಾವ್ ಹೈವೇ ಇದು. ಇದೇನ್ ದೇವಸ್ಥಾನ ನೋಡಿರಲ್ರಿ, ಇದ ಕರಿಯಮ್ಮನ ಗುಡಿ ಇದೆ. ನಮ್ಮ ಬೆಳಗಾವ್ ಬಾಗಲಕೋಟೆ ಹೈವೇದಾಗ ಬರ್ತೈತಿ ಇದ. ಫುಲ್ ಪವರ್ಫುಲ್ ಗಣಪತಿ, ಸಾರಿ, ಕರಿಯಮ್ಮನ ಗುಡಿ ಇದೆ. ಪ್ರತಿಯೊಬ್ರು ಗಾಡಿ ನಿಂದ್ರಸೇ ಹೋಗ್ಬೇಕ್ ಇಲ್ಲಿ. ಯಾರ್ ಟ್ರಾವೆಲ್ ಮಾಡ್ತಾರ ಅವ್ರು ಬಸ್ನ್ಯಾರು ನಿಂದ್ರಸ್ತಾರ್ರಿ, ಬಸ್ನ್ಯಾರು ನಿಂದ್ರಸಂಗಿಲ್ಲ ಅಂತ ಏನ್.
ನಮಸ್ಕಾರ ರೀ ಫ್ಯಾಮ್ಲಿಗೆ. ಮತ್ತೊಂದು ಹೊಸ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಹೊಸ ವಿಡಿಯೋ ನೋಡ್ರಿ. ಏನಿಲ್ಲ, ಮತ್ತೆ ನೀವು ಎಲ್ಲಿ ಹೊಂಟಪ್ಪ ಗಾಡ್ಯಾಗ ಅಂತೇಳಿ ತಿಳ್ಕಾಕ್ ಹೋಗ್ರಿ. ನಾ ಏನು ಚೈನಿ ಮಾಡಕ್ ಹೊಂಟಿಲ್ಲ, ಕೆಲಸ ಹಿಂಗಿರ್ತಾವ ನಮ್ಮ. ಹಿಂದಿನ ವಿಡಿಯೋದಾಗ ನಿಮಗೆ ಹೇಳಿದ್ನಿ, ಶೆಡ್ ವರ್ಕ್ ಕೆಬ್ಬನ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗೈತೆ ಅಂತ ಹೇಳಿ. ಕೆಬ್ಬನ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗೈತೆ ಅಂತ ನಿಮ್ಗೆ ಹೇಳಿದ್ನಿ. ಶೀಟ್ ಆರ್ಡರ್ ಕೊಡಾಕ್ ಹೊಂಟೇನ್ರಿ ಬೆಳಗಾವ್ಕ. ಶೀಟ್ ಆರ್ಡರ್ ಕೊಟ್ಟ ಬೆಳಗಾವ್ ಶೀಟ್ ಆರ್ಡರ್ ಕೊಡಾಕ್ ಹೊಂಟೇನ್ರಿ. ಇವತ್ತು ಹೋಗಿ ಆರ್ಡರ್ ಕೊಟ್ಟನೆ ಅಂದ್ರೆ ಇನ್ನು ನಾಲ್ಕೈದು ದಿನಕ್ಕೆ ರೆಡಿ ಮಾಡ್ತಾನೆ, ಹೊಳ್ಳಿ ತರಾಕ್ ಹೋಗ್ಬೇಕು. ಹಂಗ ನಂದೊಂದಿಟ್ಟು ಕೆಲಸ ಒಂದಿಟ್ಟು ಐತಿ ನಮ್ದು ಪರ್ಸ್ನಲ್ ಕೆಲಸ. ಪರ್ಸ್ನಲ್ ಕೆಲಸ ಅಂದ್ರೆ ಏನು, ಒಂದು ಹದಿನೈದು ದಿನದ ಹಿಂದೆ ನನ್ನ ಗಾಡಿ ರಿಪೇರಿ ಬಿಟ್ಟಿದ್ನಿ ರೀ ಬೆಳಗಾವ್ಕ. ಅವ ಫೋನ್ ಹಚ್ಚಿದಾಗ ಒಮ್ಮೆ ಹಿಂದೆ ಬರ್ರಿ, ನಾಳೆ ಬರ್ರಿ, ನಾಳೆ ಬರ್ರಿ, ಹಿಂದೆ ಬರ್ರಿ ಅಂತೇಳಿ ಫೋನ್ ಹೇಳಾಕತ್ತಾನ. ಅದಕ್ಕೆ ಏನಾಗೈತೆ ಅದ್ನಟ್ ಗಾಡಿ ಕೆಲಸ ಅಟ್ ಏನಾಗೈತೆ ನೋಡ್ಕೊಂಬರ್ಬೇಕು. ಹಂಗೂ ಅದು ಕೆಲಸ ಆಕೈತಿ, ಇದು ಕೆಲಸ ಆಕೈತಿ, ಎರಡು ಕೆಲಸ ಆಕೈತೆ ಅಂತ ಹೊಂಟೀನಿ. ಅಡ್ಡಾಡಕ್ ಗಾಡಿ ಇಲ್ರಿ ನನಗೆ ಬೈಕ್, ಅದ್ರ ಸಂಬಂಧ ಜಲ್ದಿ ತೊಗೊಂಬರ್ಬೇಕಂದಿಟ್ಟು ರಿಪೇರಿ ಇತ್ತು ರೀ ಅದ. ಅದಕ್ಕಟ್ಟ ರಿಪೇರಿ ಮಾಡಾಕ್ ಕೊಟ್ಟಿದ್ನಿ. ನೋಡೋಣ, ಇವತ್ತು ಫೋನ್ ಹಚ್ಚಿ ಬರ್ರಿ ಅಂದಿದ್ದ. ಹಂಗ ನಂದು ಕೆಲಸನೂ ಇತ್ತು. ಹೋಗಿ ಕ್ಯಾಸ ಏನಾಗೈತೆ ನೋಡ್ಕೊಂಡ ಒಯ್ರಿ ಅಂತಂದ್ರ ಅಂದ್ರ ತಗಡ್ ತೊಗೊಂಬರಾಕ್ ಬರ್ತೀವಲ್ರಿ ಗಾಡಿ ತೊಗೊಂಡ, ಅವಾಗ ಅದ್ರ ಹಿಂಬಾಲಿ ಬಂದು ಬೈಕ್ ಒಯ್ಯಾಕ ಬರ್ತೈತಿ. ಹೋಗಿ ನೋಡ್ತೀನಿ ಏನೇನು ಮಾಡ್ಯಾನ ಕೆಲಸ ಅಂತೇಳಿ. ಫಸ್ಟ್ ಹೋಗಿ ಶೀಟ್ ಆರ್ಡರ್ ಕೊಡ್ತೀನಿ ರೀ, ತಗಡ್ ರೂಪಿಂಗ್ ಶೀಟ್ ಆರ್ಡರ್ ಕೊಟ್ಟು ಆಮ್ಯಾಗ ಅವ್ನ್ ಫೋನ್ ಹಚ್ಚಿ ಅವ್ನಿಗೆ ಗ್ಯಾರೇಜ್ ಎಲ್ಲಿ ಐತೆ ಅವ್ನ ಗ್ಯಾರೇಜ್ಗೆ ಹೋಗ್ತೀನಿ. ಬರ್ರಿ, ವಿಡಿಯೋ ತೋರಿಸ್ತೀನಿ ನಿಮಗೆ, ನೋಡ್ರಿ ವಿಡಿಯೋ ಕಂಟಿನ್ಯೂ. ನೋಡಿದ್ರಿಲ್ರಿ ರೋಡ್, ನಮ್ಮ ಕಡೆ ರೋಡ್ ಹಿಂಗಿರ್ತಾವ. ಒಂದು ಕೋಟಿ ರೂಪಾಯಿ ಕಾರ್ ತಂದ್ರು ನಾವ್ ಇದ ರೋಡ್ನಾಗ ಅಡ್ಡಾಡ್ಬೇಕು. ಎಲ್ಲಿ ಸಿಕ್ಕಲ್ಲೇ ತೆಗ್ಗ ದಿನ್ನಿ ರೊಜ್ಜ, ಮಳೆಗಾಲದಾಗಂತೂ ಮುಗೀತ. ನಮ್ಮ ಊರಿಂದ ಹೈವೇ ಕೂಡ್ಬೇಕಂದ್ರ ಇಪ್ಪತ್ತೈದು ಕಿಲೋಮೀಟರ್ ದೂರ ಬರ್ಬೇಕ್ರಿ ಬೆಳಗಾಂಕ್ ಹೋಗ್ಬೇಕಂದ್ರ. ಸಾಲಹಳ್ಳಿ ಅಂತ ಒಂದು, ಸಾರಿ ಚಂದ್ರಗಿ ಅಂತ ಒಂದು ಊರು ಬರ್ತೈತಿ. ಆ ಊರ್ ಕಮಾನ್ ಒಳಗಿಂತ್ರ ಲೆಫ್ಟ್ ಸೈಡ್ ಹೊಡೆದ್ವಿ ಅಂದ್ರೆ ಬೆಳಗಾವ್, ರೈಟ್ ಸೈಡ್ ಹೊಡೆದ್ವಿ ಅಂದ್ರೆ ಬಾಗಲಕೋಟೆ ಆಕೈತ್ರಿ. ಬೆಳಗಾವ್ ಬಾಗಲಕೋಟೆ ಹೈವೇಗೆ ಟಚ್ ಆಗ್ಬೇಕು ನಾವು. ಇಪ್ಪತ್ತೈದು ಕಿಲೋಮೀಟ್ರ್. ಆ ಇಪ್ಪತ್ತೈದು ಕಿಲೋಮೀಟರ್ದಾಗ ಒಂದು ಹತ್ತು ಕಿಲೋಮೀಟರ್ ರೋಡ್ ಚಲೋ ಐತಿ. ಇನ್ನು ಹದಿನೈದು ಕಿಲೋಮೀಟ್ರ್ ಇದೇನ್ ಕಮಾನ್ ನೋಡ್ರಲ್ರಿ, ಇದು ಚಂದ್ರಗಿ ಕಮಾನ್ ರೀ ಇದು. ಇದು ಬಾಗಲಕೋಟೆ ಬೆಳಗಾವ್ ಹೈವೇ ಇದು. ಚಂದ್ರಗಿಗೆ ಬಂದ್ರ ನಮ್ಗೆ ಹೈವೇ ಟಚ್ ಆಕೈತಿ. ಇತ್ತಾಗೇನ ದೂರ ಅಂದ್ರ ಒಂದ ಎಪ್ಪತ್ತೆರಡು ಕಿಲೋಮೀಟರ್ ಅದು ಆಕೈತಿ. ಬೆಳಗಾವ್ಕದು ಹೋಗ್ಬೇಕಂದ್ರ ನಾವು ಈ ಹೈವೇಕ್ ಬಂದ ಹೋಗ್ಬೇಕ, ಚಂದ್ರಗಿಗೆ ಬಂದ ಹೋಗ್ಬೇಕ. ಲೆಫ್ಟ್ ತೊಗೊಂಡ್ರ ಬೆಳಗಾವ್, ರೈಟ್ ತೊಗೊಂಡ್ರ ಬಾಗಲಕೋಟೆಗೆ ಹೋಗ್ತೀವಿ, ಲೋಕಾಪುರ ಬಾಗಲಕೋಟೆ. ಇದ ಹೈವೇ ಬೆಳಗಾವ್ ಮಟ್ಟ ಒಂದ ಹೈವೇ ಇದೆ. ಸ್ಟೇಟ್ ಒಂದ ರೋಡ್ ಬೆಳಗಾವ್ ಮಟ್ಟ ಇದೆ. ಇದೇನ್ ದೇವಸ್ಥಾನ ನೋಡಿದ್ರಲ್ರಿ, ಇದು ಕರೆಮನ್ ಗುಡಿ ಇದೆ. ನಮ್ಮ ಬೆಳಗಾವ್ ಬಾಗಲಕೋಟೆ ಹೈವೇದಾಗ ಬರ್ತೈತಿ ಇದು. ಫುಲ್ ಪವರ್ಫುಲ್ ಗಣಪತಿ, ಸಾರಿ ಕರೆಮನ್ ಗುಡಿ ಇದೆ. ಪ್ರತಿಯೊಬ್ರು ಗಾಡಿ ನಿಂದ್ರಸೇ ಹೋಗ್ಬೇಕ್ ಇಲ್ಲಿ. ಯಾರ್ ಟ್ರಾವೆಲ್ ಮಾಡ್ತಾರ ಅವ್ರು ಬಸ್ನ್ಯಾರು ನಿಂದ್ರಸ್ತಾರ್ರಿ. ಬಸ್ನ್ಯಾರು ನಿಂದ್ರಸಂಗಿಲ್ಲ ಅಂತ ಏನಿಲ್ಲ, ಬಸ್ನ್ಯಾರು ನಿಂದ್ರಸ್ತಾರ. ಆದ್ರ ಅವ್ರ ಟೈಮ್ ಇದ್ರ ನಿಂದ್ರಸ್ತಾರ, ಇಲ್ಲ ಅಂದ್ರ ನಿಂದ್ರಸಂಗಿಲ್ಲ ಅವ್ರ. ನೀವು ಟ್ರಕ್ ಆಗ್ಲಿ, ಕಾರ್ ಆಗ್ಲಿ, ಬೈಕ್ ಆಗ್ಲಿ, ಪ್ರತಿಯೊಬ್ರು ನಿಂದ್ರಿಸಿ ನಮಸ್ಕಾರ ಮಾಡೇ ಮುಂದ್ ಹೋಗ್ಬೇಕ. ಅಂದ್ರ ಅಷ್ಟು ಪವರ್ಫುಲ್ ದೇವಿ ಅದಾಳ್ರಿ ಈಕಿ. ನಾನು ನಿಂದ್ರಲಿಲ್ಲ ಆಕ್ಚುಲಿ, ನಾನು ಸ್ವಲ್ಪ ಅರ್ಜೆಂಟ್ ಭಾಳ ಐತಿ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗೈತಿ. ನಾ ಹೊಳೆ ಬರೋ ಮುಂದೆ ನಿಂತು ನಮಸ್ಕಾರ ಮಾಡಿ ಹೋಗ್ತೀನಿ ರೀ. ಟೈಮ್ ಇತ್ತಂದ್ರ ನಿಂದ್ರಿಸಿ ನಮಸ್ಕಾರ ಮಾಡಿ ಹೋಗ್ತೀವಿ, ಇಲ್ಲಾಂದ್ರ ಹೊಳೆ ಬರೋ ಮುಂದ ನಮಸ್ಕಾರ ಮಾಡಿ ಹೋಗ್ತೀವಿ. ಹಿಂಗೇನಿಲ್ಲ, ಒಟ್ಟು ಹೋಗೋ ಮುಂದೆ ಅಪ್ ಆ್ಯಂಡ್ ಡೌನ್ ಒಳಗೆ ಒಮ್ಮೆ ನಿಂತು ನಮಸ್ಕಾರ ಮಾಡೇ ಹೋಗ್ಬೇಕ. ಪ್ರತಿಯೊಬ್ರು ನಾವಂತಲ್ಲ, ಪ್ರತಿಯೊಬ್ರು ನಿಂತು ನಮಸ್ಕಾರ ಮಾಡೇ ಹೋಗ್ತಾರ ಇಲ್ಲಿ ದೇವಸ್ಥಾನಕ್ಕ. ಭಾರಿ ಚಂದ ಐತಿ, ಬಾ ಭಾರಿ ಕ್ಲೈಮೇಟ್, ಭಾರಿ ಕೋಲ್ಡ್ ಐತ್ರಿ, ಮಸ್ತ್ ನೋಡ್ರಿ ಹೆಂಗೈತಿ. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಉಳ್ದೈತ್ರಿ ಬೆಳಗಾವಿ. ಟೈಮ್ ಹನ್ನೆರಡು ಹತ್ತು ಆಗೈತಿ. ಇನ್ನೊಂದು ಅರ್ಧ ಗಂಟೆ ಒಳಗೆ ಬೆಳಗಾವಿಗೆ ಹೋಗ್ತೀನಿ. ಹೋಗಿ ಪಟ ಪಟ ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಗೆ ಏನು ಅನ್ನೋದು ಅಪ್ಡೇಟ್.
ಜಸ್ಟ್ ಬೆಳಗಾವ್ ಎಂಟರ್ ಆಗೇನ್ರಿ ಗಾಂಧಿನಗರಕ್ಕೆ. ಟ್ರಾಫಿಕ್ ಭಾಳ ಇತ್ತು, ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಟಾಪಟ ಕೆಲಸ ಮುಗಿಸ್ಕೊತೀನಿ. ಬಂದೀನಿ ಬೆಳಗಾವ್ ಬಂದೀನಿ ರೀ, ಜಸ್ಟ್ ಬಂದೀನಿ. ಗಾಂಧಿನಗರ್ ನೋಡ್ರಿ, ಎಸ್ ಸಿ ಮೋಟರ್ಸ್ ಬರ್ತೈತಿ ಇಲ್ಲೇ. ಇಲ್ಲೈತಿ ನೋಡ್ರಿ ಎಸ್ ಸಿ ಮೋಟರ್ಸ್ ಇದೆ. ಎಸ್ ಸಿ ಮೋಟರ್ಸ್ ಬಂದೀನಿ, ವರ್ಕ್ ಮುಗಿಸ್ಕೊತೀನಿ. ಸೀಟ್ ಆರ್ಡರ್ ಕೊಡಕ್ಕೆ ಹೋಗ್ತೀನಿ ಫಸ್ಟ್. ಆಮ್ಯಾಗ ಗಾಡಿ ಕಡೆ ಹೋದಾಗ ಗಾಡಿ ರಿಪೇರಿಗೆ ಬಿಟ್ಟಿದ್ನಿ ಅಂತ ಹೇಳಿನಲ್ರಿ, ಅಲ್ಲಿ ಏನೇನು ಮನೆ ನೋಡ್ತೀನಿ ಕೆಲಸ ನೋಡ್ಕೊಂಡು ನಿಮಗೂ ತೋರಿಸ್ತೀನಿ. ತೋರಿಸಿದೆ ಆಮ್ಯಾಗ ಮುಂದಿನ ಏನೇನು ಕೆಲಸ ಮಾಡ್ಕೊಳಂತ. ಬೆಳಗಾವ್ ಕೆರೆ ಇದು ಭಾರಿ ದೊಡ್ಡ ಕೆರೆ ಐತಿ. ಹನ್ನೆರಡು ತಿಂಗಳು ನೀರು ಇರ್ತೈತಿ ಇಲ್ಲಿ ಕೆರ್ಯಾಗ. ಗಾಂಧಿನಗರದಾಗ ಡಿಮಾರ್ಟಿಗೆ ಬಂದೀನಿ. ಸ್ವಲ್ಪ ಡಿಮಾರ್ಟ್ದಾಗ ಸ್ವಲ್ಪ ಐಟಮ್ಸ್ ಅದಾವ ಖರೀದಿ ಮಾಡೋರಿ. ಮನ್ಯಾಗ ಹೇಳಿದ್ರ ಅಂತ ಐಟಮ್ಸ್ ತೊಗೊಂಡು ಹೋಗ್ಬೇಕು. ಇದು ರಾಮದೇವ್ ಹೋಟೆಲ್ ಮುಂದೆ ಬರ್ತೈತಿ ಬೆಳಗಾವ್ದಾಗ. ಜಸ್ಟ್ ಡಿಮಾರ್ಟ್ ಒಳಗೆ ಮತ್ತು ಮನ್ಯಾಗ ಹೇಳಿ ಜಾನಿ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೆ. ಹೋಗಿನಿ ನೂರು ಕಡೆ ಡೈರೆಕ್ಟ್ ಊರಿಗೆ ಹೋಗ್ಬೇಕು ಆಗ್ಬಿಡ್ತೀನಿ ನಿಮಗೆ. ನೋಡ್ರಿ ಗ್ರೌಂಡ್, ಪಾರ್ಕಿಂಗ್ ಗ್ರೌಂಡ್ನಾಗ ಅದೇನಿ. ಏನಿಲ್ರಿ, ಸ್ವಲ್ಪ ಅದನ್ನ ಇದನ್ನ ಏನೇನು ಹೇಳಿದ್ರೆ ಇಲ್ಲೇ ಡಿಮಾರ್ಟಕ್ಕೆ ಬಂದಿದ್ನಿ. ಹೆಂಗೋ ಬೆಳಗಾವ್ಕ ಇಲ್ಲೇ ಪರ್ಚೇಸ್ ಮಾಡೀನಿ. ಹೋಗೊಂಡ್ರಿ ನೂರಿಗೆ. ಗಾಡಿ ಪಾರ್ಕಿಂಗ್ ಮಾಡಕ್ಕೆ ಹತ್ತು ಹದಿನೈದು ನಿಮಿಷ ತೊಗೊಂಡಿನಿ. ಮುಂದೆ ಗಾಡಿ ಹೊರಗೆ ತೆಗ್ಯಾಕ ಹತ್ತು ಹದಿನೈದು ನಿಮಿಷ. ರಿವರ್ಸ್ ತಗೋ, ಮುಂದೆ ತಗೋ.
ಎಲ್ ತೋಲಿ
ನಡು ಒಳಗ್ ತಗೋರಿ ಸ್ವಲ್ಪ ಗಾಡಿ ಅಲ್ಲಿ ನಡಕ್ ಅಡ್ಡ ಬಂದೈತಿ ನೋಡ್ರಿ ಗಾಡಿ.
ಹೆಂಗ್ ಪಾರ್ಕಿಂಗ್ ಮಾಡ್ಸಾಯ್ತಿರಿ? ಒಂದ್ ತಾಸ ಆತ್ ನಾವ್ ಹೊರಗ್ ಹೊಂಟ, ಇನ್ನ ಹೊರಗ್ ಹೋಗುವಲ್ಲಿ.
ಎರಡು ಗಾಡಿ ಬಂದವ್ರಿ, ಒಂದ್ ಎರಡು ಒಂದ್ ಈ ಕಡೆ ಒಳಗ್ ಹೋದ್ರಿ ನೀವು ಹಿಂಗ ಹೋದ್ರಿ.
ಏ ಮಾರ, ಅರ್ಧ ತಾಸ ಆತ್ ಗಾಡಿ ಹೊರಗ್ ತೆಗಿಯಾಕತ್, ಗಾಡಿ ಹೊರಗ್ ಹೋಗುವಲ್ಲು. ನೆಕ್ಸ್ಟ್ ಟೈಮ್ ಯಾರ ಬಂದ್ರೆ ಇಲ್ಲಿ ಪಾರ್ಕಿಂಗ್ ನೋಡ್ಕೊಂಡ್ ಬರ್ರಿ. ಪಾರ್ಕಿಂಗ್ ಸಮಸ್ಯೆ ಭಾಳ ಐತಿ ಡಿಮಾರ್ಟ್ ಒಳಗ, ರಾಮದೇವ್ ಹೋಟೆಲ್ ಅಪೋಸಿಟ್ ಗಾಂಧಿನಗರ ಡಿಮಾರ್ಟ್ನ್ಯಾಗ. ಎಲ್ಲಾ ಕೆಲಸ ಮುಗ್ಸೀನ್ರಿ. ಓ ಶಿಟ್, ಎಲ್ಲಾ ಕೆಲಸ ಮುಗ್ಸೀನಿ. ಸೀಟ್ ಆರ್ಡರ್ ಕೊಟ್ನಿ. ಗಾಡಿ ರಿಪೇರಿ ಗ್ಯಾರೇಜ್ ಅವ್ನ ಕಡೆ ಹೋಗಿದ್ನಿ, ಗಾಡಿ ರಿಪೇರಿ ಮಾಡ್ಯಾನಿಲ್ಲ ಅಂತ ನೋಡಾಕ. ಎಲ್ಲಾ ಹುಚ್ಚ ಹೋಗದಾನ್ರಿ, ಕುಲ್ಲ ಕುಲ್ಲ ಮಾಡ್ಯಾನ ರಿಪೇರಿ. ಜೋಡಿಸ್ ಕ್ಯಾಸ್ ಪೇಂಟ್ ಗೇಂಟ್ ಮಾಡ್ಬೇಕಂತ. ಗುರುವಾರ ದಿವ್ಸ ಫೋನ್ ಹಚ್ತೇನ್ರಿ, ನೀವು ಶುಕ್ರವಾರ ಬಂದ್ ಗಾಡಿ ಒಯ್ಯ ಅಂತ ಹೇಳ್ಯಾನ. ಫೋನ್ ಹಚ್ಚಿದ ಶುಕ್ರವಾರ ಗಾಡಿ ಒಯ್ಯಾಕ ಬರ್ತೀವಿ. ಎಲ್ಲಾ ಕೆಲಸ ಅಂತೂ ಮುಗೀತ. ಎಲ್ಲಾ ಐಟಮ್ಸ್ ಒಂದ್ ಸ್ವಲ್ಪ ಐಟಮ್ಸ್ ತಗೊಳೋದಿತ್ತು, ಐಟಮ್ಸ್ ತಗೊಂಡಿ ಆಯ್ತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ನಮ್ಮ ವಿಡಿಯೋ, ನಾವು ಭಾಳ ಪ್ರಯತ್ನ ಪಡ್ತೀವಿ. ನಮಸ್ಕಾರ, ಮತ್ ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗೋಣಂತ.